ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವ ಎಲ್ಲ ಪಾತ್ರಗಳು ಬರೀ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗೆ ಮಾತ್ರ.
ಫೋನ್ ಬಂದ್ ತಡಿಪ ಯಾರ್ದ? ಏ ಮಂಜಾಂದ ಹೇಳ ಮಂಜ, ಏಲೇ ಇವ್ನು ಅವ್ನು ಹೊಸ ಪಿಕ್ಚರ್ ಹಂಗಲ್ಲೇ ರೈಸ್. ಅದಕ್ಕ ಒಂದ್ ಪಿಕ್ಚರ್ ಹೋಗ್ಬೇಕಂದ್ರ ಯಾವ್ದಾರ ಒಂದ್ ಸೆಟಪ್ ಮಾಡ್ಕೊಂಡು ಹೋಗಿ ಎ ಸಿ ಮಾಡ್ಕೊಂಡು ನೋಡ್ಬೇಕಂದ್ರ ಅವ್ನು ರೊಕ್ಕನೂ ಇಲ್ಲ, ಅವ್ನು ಒಂದ್ ಚಲೋ ಮಾಲ್ ಸಿಗೋಲ್ಲಪ್ಪ. ಏನ್ರ ಅಡ್ಜಸ್ಟ್ ಮಾಡ್ತೇನ? ಹಾ ಹಾ ಏ ಹೆಂಗ್ ಮಾಡುಲೆ? ನಮ್ಗೆ ಆಗ್ಬೇಕಂದ್ರ ಅವ್ನು ಯಾವ ಸಿಗೋಲ್ಲ ರಸ್ತೆ ಒಳಗ. ಏ ಅದ ತಡಿ, ಮಬ್ಬ ಹಡ್ಸಿ ಮಾಡ್ಕೊಂಡ್ ಇಬ್ರು ಇರ್ತಾರ ಆ ಕಡೆ. ನೋಡ್ರಂತ ತಡಿ, ಸ್ವಲ್ಪ ಏನ್ರ ಮಾಡಿ ನೋಡ್ದೆ. ಹಾ
ಎಲ್ಲಿ ದೋಸ್ತ, ಹೆಂಗೀಗ ನಮ್ ಪರಿಸ್ಥಿತಿ?
ಏನಾತ್ಲಿ, ಏನ್ ಮಾಡ್ಬೇಕ?
ಮನ್ಯಾಗನು ಕಾಲ್ ಹಾಕಾಕತ್ತಿಲ್ಲ, ಹೊರಗುನು ಕಾಲ್ ಬೀಳಾಕತ್ತಿಲ್ಲ.
ಏ ಏನ್ ಮಾಡ್ತಿ ತಗೋಲೆ ಮಬ್ಬಡ್ಸಿ ಮಗನ, ನೀನು ಹಂಗ.
ಇಲ್ಲ ಹೋದ್ರ.
ಏ ನೀ ಯಾರಲ್ಲಿ ನೀ?
ಯಾರು
ಏ ಯಾಕೋ
ಐ
ಯಾರ
ಗಡ ಗಿಡ ಬಾಳ್ ಬಿಟ್ಟಿಲ್ಲ?
ಹೌದ್, ಮತ್ ಮತ್ ಏನ್ ಮಾಡ್ತೀವೋ ಮಾರ, ರೊಕ್ಕ ಇಲ್ಲ ಏನಿಲ್ಲ ಇಲ್ಲಿ ಮತ್ಲ ನಂಗ್ ಸಂಕಟ ನಂಗ.
ಹೌದಾ? ಹೋಗ್ಲಿ, ಮತ್ತೆ ನಿಮ್ ಮಕ ಸತ್ ಮಾಡೋದು ನಿಂತಿರ್ಲೆ?
ಏನು ಸಿಕ್ಕಿಲ್ಲ ಇನ್ನು ಮಟ.
ಮನ್ಯಾಗೂ ಇಲ್ಲ ಹೊರಗೂ ಇಲ್ಲ.
ಹೊರಗುನು ಇಲ್ಲ, ಮನ್ಯಾಗುನು ಇಲ್ಲ.
ಏನ್ರ ಅಡ್ಜಸ್ಟ್ ಮಾಡ್ಯಾನ?
ಮಾಡ್ತೇನ್ ನೋಡ್.
ಎಂಟು ಸಾವಿರ ರೂಪಾಯಿ ಖರ್ಚು ಬರ್ತದೆ ನೋಡು ಮತ್ತೆ.
ಬಿಡಿ ಸೇದಾಕ ಕಟಿಂಗ್ ಮಾಡ್ಸಾಕ ರೊಕ್ಕ ಇಲ್ಲ ನಿನಗೆ ಎಂಟ್ ಸಾವಿರ ರೂಪಾಯಿ ಎಲ್ಲಿಂತ್ರ ಕೊಳ್ಳಿ?
ಅದೆಲ್ಲ ಹೋಗ್ಲಿ ಬಿಡ್ರಲೇ, ಬಿಡಿ ಗಿಡಿ ಸೇರ್ ಬಿಡ.
ಹಾ,
ಐಸ್ ಪಿಕ್ಚರ್ ಆತೈತೆ, ಪಟ್ಟನ ಮಾಡ್ತೇನೆ. ಅವ್ನ ಇಬ್ರು ಕರ್ಕೊಂಡ್ ನೀನು ಬರ್ತಾ ಇಲ್ಲ?
ಏ ಹೋಗ್ಲಿಪ್ಪ, ಮೊದ್ಲ ಕಟಿಂಗ್ ಮಾಡ್ಸಾಕ ರೊಕ್ಕ ಇಲ್ಲ ಇಲ್ಲಿ ಏನಿಲ್ಲ, ಹೋಗ ಆಯ್ತ್ ತಗೋ.
ಹೋಗ್ ಹೋಗ್, ಶಾನೆ ಹೋಗಪ್ಪ.
ಏ ಬರ್ರಿ ಬರ್ರಿ ಬರ್ಲಿ. ಬೇಕಂದ್ರ ಉದ್ರೊಳಗ್ ಮಾಡಿಸ್ತೇನೆ.
ಹಾ
ಹಾ
ಸಂಜೆ ಫೋನ್ ಹಚ್ಚ ನಂಗೆ.
ಹಾ,
ನಾಳೆ ನಾಳೆ ನಿಮ್ಗೆ ಯಾವ ರೊಕ್ಕ ಸಿಗ್ತಾವಲ್ಲ ಅವ್ ಕೊಡುವಂತ್ರಿ.
ಗ್ಯಾರಂಟಿಯಾ?
ಏ ಪಕ್ಕ.
ಹಾ
ಆಯ್ತ್ ತಗೋ.
ಹಾ ಫೋನ್ ಮಾಡ.
ಆಯ್ತು, ಹಂಗಂದ್ರ ಸಂಜಿಗ್ ನಿನಗ್ ಕಾಲ್ ಮಾಡ್ತೇನೆ, ನಿನ್ ನಂಬರ್ ಕೊಡ್.
ಯಾರ್ದ ಓಲೆ ಸಿಕ್ ಸಿಕ್ಕೋರಿ ಕೇಳಿ, ಎಲ್ಲಾರ ಕಡೆ ನಂಬರ್ ಐತೆ ನನ್ ಕಡೆ.
ಹಾ
ಏ ಬಾಲೆ ಮಂಜ, ಏ ಮಬ್ಬ.
ಆಯ್ತು ತಗೋ, ಕಾಲ್ ಮಾಡಿ ಕಾಲ್ ಮಾಡಿ ಕಾಲ್ ಮಾಡಿ.
ಬರ್ರಿ ಮತ್ತ.
ಸೀತಾ, ಸೀತಾ,
ಏನಾತ್ರಿ? ಏನ್ ಏನೇನ ಅವಾಜ್ ಮಾಡ್ತೀನಿ? ಏನ ಐತಿಲ್ಲ ತಗೊಂಡಿಟ್ಟ ಬಾಯಿಗೆ ನಿಂದ?
ನಮ್ಗ ಅಷ್ಟ ಮಾತು ಮಾಡತ್ತಿ?
ಏನ ನೀ ನಂಗ ಹೊಡಿತಿ?
ಹಾ ಮತ್ತ
ತಡಿ ನಿಂದ, ತಡಿ, ನಿನ್ ಹಾಸ್ಕೊಳ್ಳೋ ಚಾಪಿನ ಐತಿ, ತಡಿ. ನೀ ನಂಗ ನಂಗ ಹೊಡಿತೀನಿ, ನಂಗ್ ಹೊಡಿತೀನಿ.
ಏ ಅವ್ವ, ಏ ಏ ಏ ಏ ಅವ್ವ, ಏ
ನಡಿ, ಹೋಗ್, ತಗೋ, ತಗೋ, ಏನ್ ಮಾಡ್ತಿ? ತಗೋ, ನಿನ್ ಚಾಪಿ ತಗೋ, ಹೋಗ್ ಆ ಕಡೆ, ಬರಬೇಡ ಮನಿಗೆ. ಚಾಪಿ ತಗೊಂಡ ಹೋಗ ಸೀದಾ ಮನಿಗ್ ಕಾಲಿಟ್ಟಿ ನೋಡ, ಸರಿನೂ ಇರಂಗಿಲ್ಲ.
ಆಯ್ತ್, ನಿಮ್ಮವ್ರು ಮಾಡ್ತೇನೆ ನಿಂಗ್.
ರೀ ರೀ ನನಗ್ ಬಿಟ್ಟು ಹೋಗ್ಬ್ಯಾಡ್ರಿ,
ಹ್ಞೂ ಗೀತಾ, ಹ್ಞೂ ಏನ್ ತಗೋ ತಗೊಂಡ್
ನನಗ್ ಬಿಟ್ಟು ಹೋಗ್ಬ್ಯಾಡ್ರಿ.
ಏನ್ ತಗೋ ಬರ್ಮ, ನಿನ್ ಗಂಡನ್ ಬಂದೇದಾನ?
ನಾಲ್ಕು ದಿವಸ ಆತ್ರಿ ಬಂದಿಲ್ರಿ ಅವ.
ಹೌದಾ?
ಹಾ ರೀ.
ಮತ್ತೆ ಹಚ್ಚಿ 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 ನಾಲ್ಕು ದಿವಸ ಹಿಂದೆ ಕರಿವಾಗ ಬೇಡ, ಬರ್ತಿದ್ನಿಲ್ಲ ನಾನು.
ಇಲ್ರಿ, ಇವಾಗ ಬರ್ತಾನ ಅವಾಗ ಬರ್ತಾನ ಅಂತೇಳಿ ನಾ ಕರ್ಸಿಲ್ರಿ, ಇವತ್ತು ಕರ್ಸೀನ್ರಿ ನಿಮಗೆ.
ಹೌದಾ? ಹ್ಮ್.
ಗೀತಾ, ಏ ಗೀತಾ,
ಏ ಏನಾತ?
ನೀ ನನ್ ಗಂಡ ಬಂದಾರಿ, ನನ್ ಗಂಡ ಬಂದಾರಿ.
ಗೀತಾ,
ಅಯ್ಯೋ ನನ್ ಬಂಗಾರ ಬಂದಿ ಮಾರಿ ಹಿಂಗ್ಯಾಕ್ ಮಾಡೀನಿ? ಹಾ ಕುಂದ್ರ.
ಅದೆಲ್ಲ ಹೋಗ್ಲಿ ಬಿಡ.
ಏನಾತ್ ಹಂಗ್ಯಾಕ್ ಮಾಡಿ ಮಾರಿ?
ಏ ಅದೆಲ್ಲ ಆಮೇಲೆ ಮಾಡೋನ್ ಬಿಡ. ಏ ಹಂಗೆಲ್ಲ ಕಟ್ಟಾಡ್ಸೋದ್ ಬಿಡ, ರಾತ್ರಿ ಮಾಡುನೆ.
ನೀ ತಗೋರಿ. ನೀವು ನಾಲ್ಕು ದಿವ್ಸ ಬಿಟ್ಟು ಇವತ್ ಬಂದಿರಲ್ರಿ, ನಿಮ್ ಹೆಂಡತಿ ಹೊಡ್ದ್ ಕಳ್ಸಲ್ಲೇನ್ರಿ?
ಏ ಯಾಕೆ ಬಾಳ ಕೆಟ್ಟದ, ನಾ ಹೋಗಂಗಿಲ್ಲ ಇಲ್ಲಿ, ಈಗ ಇಲ್ಲೇ ಇರ್ತೇನ ನಾ. ಇದ್ರ ಎಲ್ಲಿ ಬಂತದ ಅವಾಜ?
ಇಲ್ರಿ, ನನ್ನ ಹೊಟ್ಟಿ ಬಾಳ ಗ್ಯಾಸ್ ಆಗೈತ್ರಿ, ಹೊಟ್ಟಿ ಕೆಟ್ಟೈತ್ರಿ.
ಹೌದಾ, ಹೊಟ್ಟಿ ಕೆಟ್ಟೈತಿ.
ಹ್ಮ್
ಏನಾಗೈತಿ ಹೊಟ್ಟಿಗೆ?
ಗ್ಯಾಸ್ ಆಗೈತ್ರಿ.
ಆಯ್ತು,
ನಿಮ್ದ್ರಿ
ಇದ್ ಯಾರ್ದಿ ಟೊಪ್ಕಿ?
ನಿಮ್ದು ರೀ.
ಏ ನಂದೆಲ್ಲದ? ಯಾವ ಅದಾನ ಇಲ್ಲಿ?
ನೀವು ನನ್ನ ಮೇಲೆ ಸಂಶಯ ಪಡ್ತೀರೇನ್ರಿ?
ಇಲ್ಲಿ ಯಾವ ಅದಾನ? ಯಾವ ಅದಾನ ಇಲ್ಲಿ?
ರೀ ನೀವು ನನ್ನ ಮೇಲೆ ಸಂಶಯ ಪಡ್ತೀರಿ? ನಡ್ರಿ, ನೀವು ನೀವು ಹೆಂಡತಿ ಮನಿಗೆ ಹೋಗ್ರಿ ನೀವು. ಅಲ್ಲೇ ಬರೋಬರಿ ನಡ್ರಿ.
ಅಯ್ಯಪ್ಪ,
ನಡ್ರಿ, ತಗೋರಿ ನಿಮ್ ಚಾಪಿ.
ಆಯ್ತು ಮಾಡ್ತೇನೆ.
ನಡ್ರಿ ನಾ.
ನೋಡಿ ಇವತ್ತು ಹೆಂಗಾರ ಮಾಡಿ ಇವತ್ತು
ಏನಪ್ಪಾ ನನ್ ಗತಿ ಇದೆ?
ಒಂದ್ ಸೆಟಪ್ ಮಾಡಿಸಿ.
ಏ ಯಾರು ಬಾಡ್ಯಾನ್ ಮಗ ಇವ?
ಏ ಬರ್ಮ ನೀ ಲೇ.
ಏ ಚನ್ಮ ನೀ, ಏ ಬಾಡ್ಯಾನಿಗೆ ನೀ ಮಾಡ್ಲಿ.
ಏ ಬಾ ಯಾಕೆ
ಏ ಏ ನೀ ಮಾಡಿದ್ದು ಇಬ್ರು ಹೊರ ಹೊರಗ ಹಾಕರ್ಲಿ ನಂಗ.
ಅದೇ ಹಳೇದು ಹೊರಾಗತ್ತ.
ಇಬ್ರು ಹೊರಗ ಹಾಕಿದ್ರ
ಏ ಮತ್ತೆ ಇನ್ನೊಂದ್ ಹದಿನೈದು ಸಾವಿರ ರೂಪಾಯಿ ಪಟ್ಟನ ಒಂದ್ ಐತಿ ಫಸ್ಟ್ ಕ್ಲಾಸ್ ಸೆಟಪ್ ಮಾಡ್ಬಿಡ್ತೀನಿ ನಿಂದ.
ಇಬ್ರ ಸಾಲ ಆಗತ್ತಿಲ್ಲ, ಈಗ ಮತ್ತೊಂದ್ ಮಾಡವನಿ.
ಬೇಡ ಹೆಂಗಂದ್ರ ಏ ಕಿಟಾಪಿಟಿ ಬಾಬಾ ಬಂದಾನ ಊರಾಗ, ಏನ ಅವ್ನ್ ಸ್ವಲ್ಪ ಪುಫ್ ಅಂತ ಬಿಡ್ತಾನ, ಎಲ್ಲ ಹಳೆ ಹೊಸ ಬಿಡ್ತಾವ.
ಬ್ಯಾಡ್ಲಿಪ್ಪ ದೋಸ್ತ, ಅಷ್ಟ್ ಮಾಡ್ಬಿಡ್ಲಿ ಚರ್ಮ.
ನಡಿ ಹೋಗೇ ಬಿಡು ನೀಗ, ಸದ್ಯಕ್ಕೆ ಹೋಗುನ್ ನಡಿ, ಬೇಡ ಬೇಡ ಲೇಟ್ ಮಾಡೋದ ಬೇಡ.
ಡಬಕ್ ಡಮ್ ಡಮ್ ಚಿಕ್ ಡಬಕ್ ಡಮ್ ಡಮ್ ಚಿಕ್ ಡಬಕ್ ಡಮ್ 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 ಚಿಕ್ ಟಪಕ್ ಡಮ್ ಡಮ್ ಚಿಕ್ ಡಬಕ್ ಡಮ್ ಡಮ್ ಚಿಂಗ್ ಟಪಕ್ ಡಮ್ ಡಮ್ ಚಿಂಗ್ ಟಪಕ್ ಡಮ್ ಡಮ್.
ಲೇಕ್ ಜಾಕ್ ತದ್ದಲ್ಲಿ.
ಯಾರದು?
ನಾ ರೀ ಸ್ವಾಮಿಯವ್ರು ಬರ್ರಿ.
ನಮಸ್ತೆ ರೀ ಸೌಮ್ಯಾರ.
ನಮಸ್ತೆ ನಮಸ್ತೆ ರೀ.
ಹೇಳ್ರಿ ಸೌಮ್ಯಾರ.
ಏನಾರ ಇದ್ರ ನೀಡಮ್ಮ,
ಏನಿಲ್ಲ ಸೌಮ್ಯಾರ, ಏನು ಮಾಡಿಲ್ರಿ.
ಏನಾರ ಇದ್ರ ಸ್ವಲ್ಪ ನೀಡು.
ನಮ್ದ ಸಮಸ್ಯೆ ಬಾಳ ಐತ್ರಿ ಸೌಮ್ಯಾರ, ಬಾಳ ಐತ್ರಿ ಸಮಸ್ಯೆ ನಮ್ದ. ಏನ್ ನೀಡ್ಬೇಕ್ರಿ ಸೌಮ್ಯಾರ ನಿಮ್ಗ?
ಏ ಏನ್ ಸಮಸ್ಯೆ ಐತ್ರಿ ನಿಮ್ದು?
ಸಮಸ್ಯೆ ಬಾಳ ಐತ್ರಿ. ನನ್ ಗಂಡ ಜಗಳ ಆಡಿ ಹೋಗಿದಾನ್ರಿ ಮನಿ ಬಿಟ್ಟ, ನನ್ನ ಒಬ್ಬಕಿನ ಬಿಟ್ಟು ಹೋಗಿದಾನ್ರಿ.
ಯಾಕೆ ಕೂಡಮ್ಮ, ಆಶೀರ್ವಾದ ಮಾಡ್ತೇನೆ.
ಆಶೀರ್ವಾದ ಮಾಡ್ತೀರಿ?
ಹಾ,
ಚಂದ ನಮ್ಗೆ ಮಾಡ್ರ ನನ್ ಗಂಡ ವಾಪಸ್ ಬರುವಂಗ.
ಚಿಕ್ ಡಬಾಕ್ ಡಮ್ ಡಮ್ ಚಿಕ್ ಡಬಾಕ್ ಡಮ್ ಡಮ್.
ಆಯ್ತು.
ಆಯ್ತ್ರಿ, ಅಲ್ಲಿ ನಾಲ್ಕು ಗಂಟೆಗೆ ದ್ಯಾಮನ್ ಗುಡಿ ಕಡೆ ಬಂದ್ಬಿಡ್ರಿ, ಸ್ವಾಮಿ ಅವ್ರ ಇರ್ತಾರ ಅಲ್ಲೇ.
ಹ್ಮ್ ಆಯ್ತು, ಬರ್ತೇವೆ ಸರ್.
ಹಾ. ಚಿಕ್ ಡಬಾಕ್ ಡಮ್ ಡಮ್, ಚೀನ್ ಟಪಾಕ್ ಡಮ್ ಡಮ್, ಚೀನ್ ಟಪಾಕ್ ಡಮ್ ಡಮ್, ಚೀನ್ ಟಪಾಕ್ ಡಮ್ ಡಮ್, ಚಿಕ್ ಟಪಾಕ್ ಡಮ್ ಡಮ್, ಚೀನ್ ಟಪಾಕ್ ಡಮ್ ಡಮ್.
ಯಾರ್ಯಾರ ಬರ್ರಿ ಸ್ವಾಮಿಗಳ, ಬರ್ರಿ ಒಳಗ್ ಬರ್ರಿ,
ನಾನೇ ರೀ ಸ್ವಾಮಿ ಅವ್ರ. ಹಾ ಬಂದೆ
ಬರ್ರಿ ಕುಂದ್ರಿ, ನೀರ್ ತಗೊಂಬರ್ತೀನಿ ತಡ್ರಿ.
ತೊಂಬರ್.
ತಗೋರಿ.
ಸಾಕ್ ಸಾಕ್ ಸಾಕ್. ಅಮ್ಮ ಮೈಸೂರ್ಲಿಂದ ಬಂದ ನೇರ ನೀಡಮ್ಮ.
ಏನಿಲ್ಲ ಸ್ವಾಮಿಗಳ, ನನ್ ಕಡೆ ನೀಡಾಕ ನನ್ ಗಂಡ ಜಗಳ ಮಾಡಿ ಹೋಗ್ಯಾನ, ಎಂಟು ದಿವಸ ಆತ್ರಿ.
ಹಾ ರೀ,
ಅದ್ರ ಸಂಬಂಧ ನೀರ್ ತಗೊಂಬಂದ್ ಕೊಟ್ಟೇನ್ರಿ ನಿಮ್ಗೆ.
ಎಲ್ಲಿ ತೋ ಅಮ್ಮ. ಚಿಕ್ ಡಬಾಕ್ ಡಮ್ ಡಮ್, ಚಿಕ್ ಡಬಾಕ್ ಡಮ್ ಡಮ್.
ಖುಷಿ.
ನಾಲ್ಕು ಗಂಟೆಗೆ ಅಲ್ಲೇ ದ್ಯಾಮನ್ ಗುಡಿ ಕಡೆ ದೊಡ್ಡ ಸ್ವಾಮಿ ಅವ್ರು ಬಂದಾರ, ಎಲ್ಲಾ ನಿಮ್ ಸಮಸ್ಯೆ ಪರಿಹಾರ ಮಾಡ್ತಾರ, ಅಲ್ಲಿ ಬಂದ್ಬಿಡ್ರಿ.
ಹಾ ರೀ, ಹೌದ್ರಿ, ಹಾ ಬರ್ತೀನಿ ತಗೋರಿ ಸ್ವಾಮಿ.
ಹಾ. ಚಿಕ್ ಡಬಾಕ್ ಡಮ್ ಡಮ್, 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 ಚೀನ್ ಡಬಾಕ್ ಡಮ್ ಡಮ್, ಚೀನ್ ಡಬಾಕ್ ಡಮ್ ಡಮ್, ಚೀನ್ ಡಬಾಕ್ ಡಮ್ ಡಮ್.
ಶಿಷ್ಯ ಬಂದ್ಯಾ?
ಹಾ ಹೇಳ್ರಿ ಸ್ವಾಮಿ. ಹಾ ರೀ,
ಈ ಕಡೆ ಬಾ. ಎಷ್ಟ ಜನರಿಗೆ ಕರೆದು ಬಂದಿದ್ದೀಯಾ?
ಒಂದ್ ಹತ್ತು ಮನಿ ರೀ.
ಹತ್ತ ಮನೆ ಇಲ್ಲ.
ಹಾ ರೀ,
ಒಬ್ಬೊಬ್ರು ಎಷ್ಟೆಷ್ಟು ಕೊಡ್ತಾರೆ?
ಒಂದ್ ಐವತ್ತು ಐವತ್ತು ರೂಪಾಯಿ ರೀ.
ಐವತ್ತೈವತ್ತು ಬೇಡ. ಕೆಳಗಡೆ ಕೂತ್ಕೋ. ಎಂಟು ಜನ ಆದ್ರೂ ಬರ್ತಾರೋ?
ಹಾ ರೀ,
ನೀರು ಎಂಟು ಮಂದಿ ಇಪ್ಪತ್ತು ಇಪ್ಪತ್ತು ಕೊಟ್ಟೆ ನೂರ ಅರವತ್ತಾಯ್ತು.
ಹಾ ರೀ,
ಅರವತ್ತು ರೂಪಾಯಿ ಕ್ವಾರ್ಟರ್ಗಾಯ್ತು.
ಹಾ ರೀ,
ಮಿಕ್ಕಿದ್ದೆಲ್ಲ ಬಿರಿಯಾನಿಗಾಯ್ತು.
ಹಾ ರೀ, ಹಾ ರೀ. ಏ ಸ್ವಾಮಿ ಅವರ ಚರ್ಮ್ಯ ಅವ್ರ ಬರ್ಮ್ಯ ಬಂದಿದ್ದಾರೆ.
ಅಲೇಕ್ ನಿರಂಜನ್.
ಡಬಾಕ್ ಡಮ್ ಡಮ್.
ಬಾಬಾ ಬಾಬಾ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಬಾಬಾ.
ಕೆಳಗಡೆ ಕೂತ್ಕೊಳ್ಳಿ.
ಕುಂದ್ರಿ ಕುಂದ್ರಿ ತಾ ಕುಂದ್ರಿ.
ಬಾಬಾ ಪ್ಯಾಂಟ್ ಹರಿತ.
ನಿಮ್ದು ಜೀವನಾನೇ ಹರಿದು ಹೋಗಿದೆ.
ಇಲ್ಲ ಬಾಬಾ, ಜೀವನ ಹರಿದಿಲ್ಲ. ನೀವು ಮಾಡಿಕೊಂಡಿದ್ರಲ್ಲ, ಬಾ ಚೆನ್ನಾಗೈದೆ.
ಹರಿಯೋಂಗ್ ನಾ ಮಾಡ್ತೀನಿ. ಹೌದಾ?
ನಮ್ ದೋಸ್ತಿಗೆ ಎರಡು ಹಳೆ ಎಲ್ಲ ಒದ್ ಹೊರಗ ಹಾಕ್ಯಾನ.
ಅಲೋಕ್ ನಿರಂಜನ್, ಅಲೋಕ್ ನಿರಂಜನ್. ಶಿಷ್ಯ
ಹೇಳ್ರಿ, ಮುಂದ್ ಬಂದ್ ಕುಂದ್ರಪ್ಪ. ಚಿಕ್ ಡಬಾಕ್ ಡಮ್ ಡಮ್.
ಎರಡನೇದೇನಾದ್ರೂ ಐತಾ?
ಐತಿ ಬೇಡ ಹೊಳೆ.
ಐತ್ರಿ.
ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಹೇಳುತ್ತೆ ಎರಡೆರಡು ಇದಾವೆ ಅಂತೇಳಿ. ಎರಡು ವರ್ಷ ಆದ್ರೂ ಮಕ್ಕಳಾಗಿಲ್ಲ ಅಲ್ಲ?
ಆಗಿಲ್ರಿ.
ಹ್ಮ್, ಮಕ್ಕಳು ಬೇಕಾ?
ಮಕ್ಕಳು ಬ್ಯಾಡ್ರಿ, ಇಬ್ರು ಹೊಡ್ಯಾತಾರ. ಮೊದ್ಲು ನನ್ ಪರಿಹಾರ ಮಾಡ್ರಿ.
ಹೌದಾ? ಎರಡನೇ ಸೆಟಪ್ ನನ್ನ ಹತ್ರ ಕರೆದುಕೊಂಡು ಬಾ, ಇದಕ್ಕೆ ಪರಿಹಾರ ನಾ ಮಾಡ್ತೀನಿ.
ಏನ್ ಔಷಧಿ ಕೊಡ್ತೀರಿ?
ಅಲೋಕ್ ನಿರಂಜನ್.
ಏ ಅವ್ರು ಕೊಡ್ತಾರ, ನೀವ್ ಸುಮ್ ಕುಂದ್ರ.
ಶಿಷ್ಯ,
ಹಾ ಹೇಳ್ರಿ.
ಅವ್ರಿಗೆರಡು ಗುಲ್ಗುಲೆ ಕೊಡು.
ಗುಳುಗುಲೆ ಕೊಡ್ರಿ ಯಾರ್ರಿ. ಚಿಕ್ ಡಬಾಕ್ ಡಮ್ ಡಮ್, ಚಿಕ್ ಡಬಾಕ್ ಡಮ್ ಡಮ್, ಚಿಕ್ ಡಬಾಕ್ ಡಮ್ ತೋಪ,
ಅಲೋಕ್ ನಿರಂಜನ್.
ಚಿಕ್ ಡಬಾಕ್ ಡಮ್ ಡಮ್,
ಈ ಲಿಂಬೆಹಣ್ಣ ತಗೊಂಡು ಹೋಗಿ ನೀರೊಳಗೆ ಹಾಕಿ ಒಂದು ಲಿಂಬೆಹಣ್ಣನ್ನು ಸ್ನಾನ ಮಾಡಿಸು, ಒಂದು ಲಿಂಬೆಹಣ್ಣು ಕುಡಿಯಕ್ಕೆ ಕೊಡು ತಟ್ಟೆ ಒಳಗೆ. ಅದಾಗಿ ಎರಡು ದಿವಸದ ನಂತರ ಅವ್ರನ್ನ ಕರ್ಕೊಂಡು ಬಾ. ಅಲೋಕ್ ನಿರಂಜನ್.
ಬಾಬಾ ಬಾಬಾ ನನಗೆ ಇನ್ನೊಂದ್ ಲಿಂಬೆಹಣ್ಣು ಕೊಡ್ರಲ್ಲ, ಇನ್ನೊಂದ್ ಎರಡು ಆಗ್ತಾವ.
ಚಿಕ್ ಡಬಾಕ್ ಡಮ್ ಡಮ್,
ಎರಡು ಇದ್ದಿದ್ದಕ್ಕೆ ನಿನಗೆ ಅಷ್ಟು ಕೊಟ್ಟೀನಿ, ನಾಲ್ಕು ಮಾಡ್ಬೇಕಂತೀಯ ಮೂರ್ಖ?
ಹೌದ್ ಹೌದು, ನಾಲ್ಕು ಬೇಕು.
ಇದ್ದಿದ್ ಎರಡನ್ನ ಸಂಭಾಳಿಸು ಮೂರ್ಖ.
ಆಯ್ತು ಬಾಬಾ.
ಆಮೇಲೆ ಮೂರನೇ ದಿವಸ ಮಾಡುವಂತಿ ಮೂರ್ಖ. ಅಲೋಕ್ ನಿರಂಜನ್,
ಚಿಕ್ ಡಬಾಕ್ ಡಮ್ ಡಮ್.
ಅಲೋಕ್ ನಿರಂಜನ್. ಶಿಷ್ಯ, ಏನೋ ವಾಸನೆ ಬರ್ತಾ ಇದೆ,
ಹಾ ಹೇಳ್ರಿ ಸ್ವಾಮಿ. ಬರ್ತಾರೆ ಸ್ವಾಮಿ, ಕನ್ಯಾ ಅವ್ರದ್ದು ಅದು.
ಕನ್ಯೆಗಳು ಬರ್ತಾ ಇದಾರ.
ಹಾ ರೀ.
ಅಲೋಕ್ ನಿರಂಜನ್.
ನಮಸ್ಕಾರ ರೀ ಸಮರ.
ನಮಸ್ಕಾರ ನಮಸ್ಕಾರ ಕನ್ಯೆಯರೇ,
ಏನೋ ಆಶೀರ್ವಾದ ಮಾಡ್ತೇನಂದಿದ್ರಿ, ಏನ್ ಮಾಡತ್ತೀನಿ
ನನ್ನ ಆಶೀರ್ವಾದ ಪಡೆಯಕ್ಕೆ ಬಂದಿದ್ದಾರೆ ಕನ್ಯಾ.
ಸಮರ? ಇವ್ ನನ್ ಗಂಡ ಅದಾನ್ರಿ.
ಹೌದಾ?
ನಮ್ ಮನಿ ಹಾಳು ಮಾಡಿದವ್ರ ಇವ್ರೇ ರೀ.
ಹ್ಮ್, ಏನ್ ಮಾಡ್ಕೊಡತ್ತೀರಿ ಅವಂಗ?
ಲೇ ಶಿಷ್ಯಂದ್ರ, ಎಲ್ಲಾರು ನನ್ನ ಹೆಸರು ಕೆಡ್ಸಕ್ ಮಾಡ್ತಾ ಇದ್ದೀರಾ ಆ ಊರಲ್ಲಿ? ಇಂತ ಒಳ್ಳೆ ಒಳ್ಳೆ ಹೆಂಡತಿಯರ್ನ ಇಟ್ಕೊಂಡು ಮಾಟ ಮಂತ್ರ ಮಾಡ್ಸಕ್ಕೆ ನಾನೇನ್ ಕೊಟ್ರು ಕೊಡು ಮಾಡ್ಕೊಡು ಬಾಬಾ ಅಂತ ತಿಳ್ಕೊಂಡಿದಾರ ಮಕ್ಕಳ.
ಏ ಏನ್ ಮಾಡತ್ತೀನಿ ಇಲ್ಲಿ ಬನ್ನಿ ಒಂದ್ ಕಡೆ.
ಏನಿಲ್ಲ ಬಾಬಾಜಿ, ನಿಂಬೆ ಹಣ್ಣು ಕೊಡ್ತಾರ.
ಎರಡು ಮೂರು ಅನ್ನತ್ತಾರಲ್ಲ, ಏನದ?
ಏನ ಸುಮ್ ನಿಂದ್ರ ಒಂದ್ ನಿಮಿಷ ಎರಡ್ ನಿಮಿಷ
ಏ ಎರಡು
ಏಯ್
ಮಾಡತ್ತ.
ಮತ್ ಏನದ ಏನೋ ಹೇಳತ್ತಾರಲ್ಲ ಎರಡು ಮೂರು.
ಸುಮ್ನಿಂದರ್.
ಕನ್ಯೇರೇ, ನಾನು ನಿಮ್ಗೆ ಎರಡು ಲಿಂಬೆಹಣ್ಣು ಮಂತ್ರಿಸ್ಕೊಡ್ತೀನಿ, ನಿಮ್ದೆಲ್ಲಾ ಬಾಳೆ ಶುದ್ಧ ಆಗುತ್ತೈತೆ. ಮೂರಾ ಬಟ್ಟೆ ಆಗಿರೋ ಮನೆ ಎಲ್ಲ ಕರೆಕ್ಟ್ ಆಗಿ ಇದ್ದಿದ್ದೆಲ್ಲ ಏಳು ಹೋಗುತ್ತೆ.
ಚಿಕ್ ಡಬಾಕ್ ಡಮ್ ಡಮ್, ಚಿಕ್ ಡಬಾಕ್ ಡಮ್ ಡಮ್.
ಏ ಬಂದ್ರಿ ಬರ್ರಿ, ಹಗ್ಲಿ ರೊಕ್ಕ ತಗೊಂಬರ್ರಿ, ರೊಕ್ಕ ತಗೊಂಬಂದ್ರಿ,
ಅಲೋಕ್ ನಿರಂಜನ್.
ನಾನು ಲಿಂಬೆ ತಿರುಗಿಸ್ತೀನಿ.
ಇವ್ರ್ಯಾರು?
ರೊಕ್ಕ ತಗೊಂಬಂದ್ರಲ್ಲ?
ಇವ್ ಯಾವ ನಂಗ್ ಗೊತ್ತಿಲ್ರಿ ಸಮರ, ಇವ್ ಮಾತ್ರ
ರೊಕ್ಕ ಮೊದಲ
ಹ್ಮ್
ನನ್ ಗಂಡ ರೀ.
ಹದಿನೈದು ಸಾವಿರ ರೂಪಾಯಿ ತಗೊಂಡೋಗಿ ಮತ್ ರೊಕ್ಕ ಕೇಳಾತಿ.
ಅಲೋಕ್ ನಿರಂಜನ್,
ಶಿವಿಟ್ಯಾಗ ಬರ್ತೈತಿ ಅಲ್ಲಿ ಬರ್ತೈತಿ ಅಂತ ಹೇಳಿ ಮತ್ ಇಲ್ಲಿ ಬಂದು ಕುಂತೇನಿ.
ಎಲ್ಲಿವ?
ಬಾಬಾ ಲಿಂಬೆ ತಿರುಗಿಸ್ಕೊಂಡ ಮೊದಲ್ ನನ್ ಕಣ್ಣಾಗ ನೋಡ್ರಿ ಏನ್ ಕಾಣತೈತಿ ನಿಮ್ಗ?
ಅಲೋಕ್ ನಿರಂಜನ್. ನಿನ್ನ ಕಣ್ಣಲ್ಲಿ ಎರಡು ಕತ್ತೆ ಕುಡಿತಾ ಇವೆ.
ದೂರ್ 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 ದೂರ್.
ಆ ನನ್ ಕಣ್ಣಾಗು ನಿಮ್ಗ ಆದ ಕೊನೆ ಆತೈತ್ರಿ ಈಗ. ಡೂಪ್ಲಿಕೇಟ್ ಬಾಬಾ ಇದೀರಿ, ನನಗ್ ಗೊತ್ತಾತ್ರಿ ಬಾಬಾರ. ನೋಡನ್ ತಡ್ರಿ ಬಾಬಾರ. ಆ ದೇವ್ರ ಬರಾತು, ಆ ದೇವ್ರ ಬರಾತು, ದೇವ್ರ ಬರಾತು. ನೋಡ್ರಿ ನೋಡ್ಲಿ ದೋಸ್ತ ಹೆಂಗದಾರ ಇವ್ರು. ಡೂಪ್ಲಿಕೇಟ್ ಬಾಬಾ ಕಡೆ ಬಂದ. ಏ ರೊಕ್ಕ ಕೊಡ್ಲಿ, ರೊಕ್ಕ ಕೊಡ್ಲಿ. ಏ ಬಾಬಾ ನೀನು ಕುಂದ್ರಲ್ಲಿ. ನಕಲಿ ಬಾಬಾ, ನಕಲಿ ಬಾಬಾ, ನಕಲಿ ಬಾಬಾ,
ಬಾಬಾ.
ಏ ಸ್ವಾಮಿ, ಹೋಗ್ಲಿ, ರೊಕ್ಕ ತಿಂದ್ ಸಾಯ್ತಿ, ತಗೋ ನಿನ್ ನಿಂಬೆ ಹಣ್ಣು.
ಯಾರ ಗೀತಾ ಮತ್ತೆ ನಾನು ಸೀತಾ ಯಾರ್ ಯಾರ್ದು ಹೆಸರು ತರ್ತೀನಿ, ಎಲ್ಲಾರ ಇದ್ದಿರ್ಬೇಕು ತಗೋ.
ಏ, ಬಾಯ್ ತಪ್ಪ ಬಾಯ್ ತಪ್ಪ ಬಂತದ, ಹೋಗ್ಲಿ ಬಿಡಿ.
ನೀನ್ ಬಾ ನಡಿ ಮನಿಗ್ ನಡಿ, ಬಾ ಬಾ ನಡಿ ಮನಿಗ್ ನಡಿ, ನೀ ಮನಿಗ್ ನಡಿ.
ಏ ಹಂಗೇನಿಲ್ಲ, ಬಾಯ್ ತಪ್ಪ ಬಂದೈತಿ ಈಗ.
ನೀ ಬಾ ತಮ್ಮ, ನಿನ್ ಜೊತೆ ಬಾ ನೀ. ನನ್ನ ಮೊದಲ ಹದಿನೈದು ಸಾವಿರ ಕೊಟ್ಟು ಹೋಗು. ಹದಿನೈದು ಸಾವಿರ ದುಡ್ದಿದ್ ರೊಕ್ಕ ಕೊಟ್ಟು ಹೋಗು.
Welcome to our new channel Bindass Hudugaru. Next.
Hi friends, ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇವೆ ಕಲ್ ಸ್ವಾಮಿ ಅಂತ. ವಿಡಿಯೋ ವಾಚ್ ಮಾಡಿ, ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮುಂದಿನ ವಿಡಿಯೋಗೆ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ.
ಶೇರ್ ಮಾಡಿ.
ಮೇಲಿನ ಗಂಟೆ ಟನ್ ಅಂತ ಒತ್ತಿ.
ಜೀನ್ ಟಪಾಕ್ ಡಮ್ ಡಮ್.
ಟಪಾಕ್ ಡಮ್ ಡಮ್.